ಗೌರಿಯಿಂದ ದೂರ ಸರಿದ ಶ್ರೀಕಾಂತ್ ಅವಳ ಹಣೆಗೆ ಮುತ್ತಿಟ್ಟು, "Thank you so much Gauri. ನಿನ್ನ ಜೀವನದ ಪ್ರತಿ ಕ್ಷಣವನ್ನು ನನ್ನ ಜೊತೆಗೆ ಜೀವಿಸಲು ಒಪ್ಪಿರುವೆ. ನಿನಗೆ ನಾನು ನನ್ನೆಲ್ಲ ಖುಷಿಯನ್ನು ನೀಡಲು ಬಯಸುವೆನು. ನಿನ್ನ ಕನಸಲ್ಲಿ ನಾನು ನಿನ್ನ ಬೆನ್ನೆಲುಬಾಗಿ ನಿಲ್ಲುವೆನು. ಇದು ನನ್ನ ನಿನ್ನ ನಡುವಿನ ಪ್ರೇಮಗೀತೆಯ ಮೊದಲ ಚರಣ" ಎಂದನು. ಗೌರಿ ಅವನನ್ನೇ ನೋಡುತ್ತಿದ್ದಳು. ಅವಳಿಗೂ ಈಗಲೂ ಇದೊಂದು ಕನಸು ಎಂತೆನಿಸುತ್ತಿತ್ತು. ಅವಳು ಏನು ಮಾತನಾಡುವುದು ಎಂದು ಆಕೆಗೆ ತಿಳಿಯುತ್ತಿರಲಿಲ್ಲ. ಶ್ರೀಕಾಂತ್ ಅವಳನ್ನು ತನ್ನ ಬಾಹುವಿನಲ್ಲಿ ಎತ್ತಿ ಹಾಸಿಗೆಯ ಮೇಲೆ ಕೂರಿಸಿದ. ಗೌರಿ ಹೃದಯವು ತನ್ನ ಬಡಿತ ಮರೆತಂತೆ ಅವಳಿಗೆ ಅನ್ನಿಸುತ್ತಿತ್ತು. ಅವನು ಕಾಲ ಬಳಿ ಕುಳಿತವನು ಅವಳ ತೊಡೆಯ ಮೇಲೆ ತಲೆಯೂರಿ ಮಲಗಿ, "ನೀನು ನನ್ನ ಬಾಳ ಸಂಗಾತಿಯಾಗಿ ಎಂಬುದು ನನ್ನ ಬಹುದಿನದ ಕನಸು. ಆದರೆ ಇಂದು ಅದು ನನ್ನ ಕನಸಾಗದೆ ನನಸಾಗಿದೆ. ಆದರೆ ನಾನು ನನ್ನ ಕನಸು ನನಸಾಗಿರುವ ಖುಷಿಯಲ್ಲಿ ನಿನ್ನ ಕನಸನ್ನು ಭಗ್ನಗೊಳಿಸಲು ಬಯಸುವುದಿಲ್ಲ. ನಿನ್ನ ಈ ಸಿಹಿ ಸ್ವಪ್ನದಲ್ಲಿ ನಾನು ಒಂದು ದುಂಬಿಯಾಗಿ ನಿನಗೆ ಸಹಾಯ ಮಾಡುವೆ. ಈ ಮದುವೆ ಅವಸರದಲ್ಲಿ ಆಗಿರಬಹುದು. ಆದರೆ ಈ ಅವಸರದಲ್ಲಿ ನಮ್ಮ ಜೀವನ ಮುಂದುವರಿಯಬಾರದು. ನಿನ್ನ ಓದಿಗೆ ಯಾವತ್ತಿಗೂ ನಾನು ತೊಂದರೆಯಾಗಬಾರದು. ನೀನು ಒಪ್ಪುವುದಾದರೆ ನಿನ್ನ ಓದಿನ ನಂತರ ಈ ಶಾಸ್ತ್ರಗಳನ್ನು ನಡೆಸುವ. ಆವಾಗ ಅದಕ್ಕೆ ಒಂದು ನೀನು ಸಿದ್ಧಳಾಗಿರುವೆ. ಇನ್ನು ಯಾವುದೇ ದೇಹಸುಖ ಮಾತ್ರ ಒಂದು ಹೆಣ್ಣು ಗಂಡನ್ನು ಗಂಡ ಹೆಂಡತಿ ಮಾಡಲಾರವು ಅಲ್ಲವೇ ಎಂದನು. ಗೌರಿ ಏನೂ ತಲೆಗೆ ಹೋಗದ ಪಾಠದಂತೆ ಕೇವಲ ಅವನ ತಲೆ ಕೂದಲ ಮೇಲೆ ಕೈಯಾಡಿಸುತ್ತಾ ಇದ್ದಳು. ಶ್ರೀಕಾಂತ್ ಮೇಲೆ ತಲೆ ಎತ್ತಿ ಗೌರಿಯನ್ನು ನೋಡಿದ. ಅವಳು ಆಗಲೇ ಮಗುವಿನಂತೆ ಅವಳ ಕಣ್ಣುಗಳು ನಿದ್ದೆಯಲ್ಲಿ ತೇಲುತ್ತಿದ್ದವು. ಮುಖದ ಮೇಲೆ ಸಣ್ಣ ನಗು ಬೀರಿದ ಶ್ರೀಕಾಂತ್ ಅವಳ ಕೈಗೆ ಮುತ್ತಿಟ್ಟು ಅವಳನ್ನು ಮಲಗಿಸಿ ತಾನು ಒಂದು ತಲೆದಿಂಬು ತೆಗೆದುಕೊಂಡು ಹೋಗತೊಡಗಿದ. ಗೌರಿ ತಕ್ಷಣ ಮೇಲೆದ್ದು ಕುಳಿತು, "ಸಾಹೇಬ್ರೆ, ಎಲ್ಲಿಗೆ?" ಎಂದಳು. ಅವನು ಅವಳನ್ನೇ ನೋಡುತ್ತಾ, "ಇಲ್ಲೇ ನೆಲದ ಮೇಲೆ ಮಲಗುವೆನು" ಎಂದನು. ಅದಕ್ಕೆ ಗೌರಿ, "ಅಯ್ಯೋ ಇಲ್ಲ, ಬೇಕಿದ್ರೆ ನಾನೇ ನೆಲದ ಮೇಲೆ ಮಲಗ್ತೀನಿ" ಎಂದು ಎದ್ದು ನಿಂತಳು. ಶ್ರೀಕಾಂತ್ ಸ್ವಲ್ಪ ಸಿಟ್ಟು ಮಾಡಿಕೊಂಡಂತೆ, "ಬೇಡ, ನೀನು ಅಲ್ಲೇ ಮಲಗು" ಎಂದನು. ಗೌರಿ ತಲೆ ತಗ್ಗಿಸಿ, "ನೀವು ಇಲ್ಲೇ ಮಲಗಿ, ಏನೂ ಆಗಲ್ಲ. ನೀವು ನೆಲದ ಮೇಲೆ ಮಲಗಿದರೆ ನನಗೆ ನಿದ್ದೆ ಬರಲ್ಲ" ಎಂದಳು. ಗೌರಿಯ ಮುಖದಲ್ಲಿ ಒಂದು ಸಣ್ಣ ಮಗುವಿನ ಮುಗ್ಧತೆ ಕಾಣಿಸುತ್ತಿತ್ತು ಮತ್ತು ಅವಳು ನಿಜವಾಗಿಯೂ ಅವನು ಕೆಳಗೆ ಮಲಗಿದರೆ, ಅವಳು ಕೆಳಗೆ ಮಲಗಿರುವುದನ್ನು ನೋಡಿದರೆ ಹಾಸಿಗೆಯ ಮೇಲೆ ನೆಮ್ಮದಿಯ ನಿದ್ರೆ ಮಾಡುವುದಿಲ್ಲ ಎಂಬುದು ಶ್ರೀಕಾಂತ್ಗೂ ತಿಳಿಯಿತು. ಮತ್ತೆ ತನ್ನ ಮುಖದಲ್ಲಿ ಸಣ್ಣ ನಗು ಬೀರಿ ಬಂದು ಹಾಸಿಗೆಯ ಇನ್ನೊಂದು ತುದಿಯಲ್ಲಿ ಮಲಗಿದ. ಗೌರಿ ಈಗಲೂ ಅವನ ಕಡೆಯೇ ನೋಡುತ್ತಿದ್ದಳು. ಅವನು ಅವಳ ಕಡೆಗೆ ಬೆನ್ನು ಮಾಡಿ ಮಲಗಿದ್ದ. ಹಾಗಾಗಿ ಗೌರಿ ಅವನ ಬೆನ್ನನ್ನೇ ಗುರಾಯಿಸುತ್ತಾ ಮಲಗಿದ್ದಳು.
ಅವಳನ್ನು ನೋಡದೆಯೇ ಶ್ರೀಕಾಂತ್, ಇನ್ನು ಎಷ್ಟೊತ್ತು ನನ್ನನ್ನೇ ನೋಡುವ ಕಾಂಪಿಟೇಷನ್ ಎನ್ನುತ್ತಾ ತನ್ನ ಮಗ್ಗಲು ಬದಲಿಸಿ ಸೀಲಿಂಗ್ ನೋಡುತ್ತಾ ಕೇಳಿದ. ಗೌರಿ ಮನದಲ್ಲೇ ಇವರಿಗೇನು ಬೆನ್ನ ಮೇಲೆ ಕಣ್ಣಿದ್ದಾವಾ ಎಂದೆನಿಸಿ ಮೆಲುಧ್ವನಿಯಲ್ಲಿ ಅವನನ್ನೇ ನೋಡುತ್ತಾ, ನಗುವಾಗ ಇಷ್ಟೊಂದು ಚೆನ್ನಾಗಿ ಕಾಣಿಸ್ತೀರಾ, ಮತ್ತೆ ಯಾಕೆ ಯಾವಾಗಲೂ ಸಿಡಿ ಸಿಡಿ ಅಂತಿರ್ತೀರಾ ಎಂದು ತಕ್ಷಣ ತನ್ನ ಕಣ್ಣನ್ನು ಕೆಳಗೆ ಮಾಡಿದಳು ಗೌರಿ. ಮತ್ತೆ ಸಣ್ಣ ನಗು ಬೀರಿದ ಗೌರಿಯ ಕಡೆ ನೋಡಿ ಹೌದಾ ಎಂದನು ಶ್ರೀಕಾಂತ್. ಏನೋ ಧೈರ್ಯ ಬಂದವಳಂತೆ ಅವನನ್ನೇ ನೋಡಿ ಹೌದು ಎಂದಳು. ಅವನು ಒಮ್ಮೆ ಅವಳ ಕಡೆಗೆ ನೋಡುತ್ತಾ ಅವಳ ಮೂಗಿನ ತುದಿಗೆ ಟ್ಯಾಪ್ ಮಾಡಿದ. ಸರಿ ಮಲಗು ಎಂದನು. ಗೌರಿ ತಟ್ಟನೆ ಅವನ ಕೈ ಬಳಸಿ ಮಲಗಿದಳು. ಶ್ರೀಕಾಂತ್ ಇದನ್ನು ಎಕ್ಸ್ಪೆಕ್ಟ್ ಮಾಡಿರಲೇ ಇಲ್ಲ. ಒಂದೇ ಗಳಿಗೆ ಅವನ ಹೃದಯದಲ್ಲಿ ಸಿಡಿಲು ಬಡಿದಂತೆ ಅನ್ನಿಸಿತ್ತು. ಅವಳು ಇದರ ಅರಿವಿಲ್ಲದೆ ಕಣ್ಣು ಮುಚ್ಚಿದ್ದಳು. ಆದರೆ ಅವಳ ಮುಖದಲ್ಲಿ ಏನೋ ಅಮೂಲ್ಯ ವಸ್ತು ಸಿಕ್ಕಿದ ಖುಷಿ ಎದ್ದು ಕಾಣುತ್ತಿತ್ತು. ಅವನು ಅವಳ ಹಣೆಗೆ ಮುತ್ತಿಟ್ಟನು. ಅವಳನ್ನೇ ನೋಡುತ್ತಾ ಅವಳು ಹೇಳಿದ್ದ ಮಾತನ್ನು ರೀಕಾಲ್ ಮಾಡಿಕೊಂಡನು. ನೀವು ನಗುವಾಗ ಇಷ್ಟು ಚೆನ್ನಾಗಿ ಕಾಣಿಸ್ತೀರಾ ಎಂಬುದನ್ನು. ಮತ್ತು ಅವಳನ್ನು ಬಿಗಿಯಾಗಿ ಹಿಡಿದು ಮಲಗಿದ. ಅವನಿಗೆ ಅವನ ನಿರ್ಧಾರ ಸರಿ ಅನ್ನಿಸಿತ್ತು ಮತ್ತು ಗೌರಿ ಇನ್ನೂ ಮೆಚ್ಯೂರಿಟಿ ಕಮ್ಮಿ ಇದೆ ಎಂಬುದು ಅವನಿಗೆ ತಿಳಿದಿತ್ತು. ಎಂದಿನಂತೆ ಬೆಳಿಗ್ಗೆ ಶ್ರೀಕಾಂತ್ ಎದ್ದೇಳುವ ಮೊದಲೇ ಗೌರಿ ಎದ್ದು ರೆಡಿಯಾಗಿ ಹೋಗಿದ್ದಳು. ಶ್ರೀಕಾಂತ್ ಎದ್ದವನಿಗೆ ಯಾಕೋ ಹಾಸಿಗೆ ಬಿಟ್ಟು ಇಳಿಯುವ ಮನಸ್ಸೇ ಇರಲಿಲ್ಲ. ಅಲ್ಲಿ ಅವನ ಜೀವನದ ಅಮೂಲ್ಯ ವಸ್ತು ಅಂದು ಅವನೊಟ್ಟಿಗೆ ಇತ್ತು. ರೂಮ್ ಪೂರ್ತಿ ಒಣಗಿದ ಹೂವುಗಳು. ಆದರೂ ಅದರ ಕಂಪು ಮಾಗಿರಲಿಲ್ಲ. ಹಾಸಿಗೆಯ ತುಂಬೆಲ್ಲ ಘಮಘಮಿಸುವ ಹೂವಿನ ಜೊತೆಗೆ ಗೌರಿಯ ಶಾಂಪೂವಿನ ಘಮನವೂ ಅವನ ಕೈ ತುಂಬಿತ್ತು. ಅದರ ಸುವಾಸನೆ ಅವನನ್ನು ಸೆಳೆಯುತ್ತಿತ್ತು. ಎದ್ದವನೇ ಫ್ರೆಶ್ ಆಗಲು ವಾಶ್ರೂಮ್ ಕಡೆ ನಡೆದ. ಅಲ್ಲಿನ ಚಿತ್ರಣ ಅವನಿಗೆ ಮುದ ನೀಡಿಬಿಟ್ಟಿತ್ತು. ಗೌರಿ ಆಗಲೇ ತನ್ನ ಶಾಂಪೂ, ಹೇರ್ ಕೇರ್, ಸೋಪ್ಗಳನ್ನು ಮತ್ತು ಶ್ರೀಕಾಂತ್ ಶಾಂಪೂ, ಸೋಪ್ ಎಲ್ಲವನ್ನೂ ಒಂದೊಂದಾಗಿ ಜೋಡಿಸಿದ್ದಳು. ಅವುಗಳು ಇವನಿಗೆ ಹೇಳುತ್ತಿದ್ದವು ನೀನು ಮತ್ತು ನಾನು ಜೋಡಿ ಎಂದು. ಅವುಗಳನ್ನು ನೋಡಿ ನನ್ನ ಮುದ್ದು ಬಂಗಾರ ಇವಳು ಎಂದುಕೊಂಡನು. ಈ ಕಡೆ ಗೌರಿ ರುಕ್ಮಿಣಿ ಅಕ್ಕ ಹೇಳಿದಂತೆ ಮದುವೆಯ ಮೊದಲ ದಿನವಾದ್ದರಿಂದ ತಾನೇ ಕೈಯಾರೆ ಮನೆಯಲ್ಲಿ ಸಿಹಿ ಅಡಿಗೆ ಮಾಡಬೇಕಿತ್ತು. ಹಾಗಾಗಿ ಸಿಹಿ ಪೊಂಗಲ್ ಮತ್ತು ಖಾರ ಪೊಂಗಲ್ ಮಾಡಿ ತಿಂಡಿಗೆ ರೆಡಿ ಮಾಡುತ್ತಿದ್ದಳು. ಅದಕ್ಕೂ ಮೊದಲೇ ಮನೆಯಲ್ಲಿ ಪೂಜೆ ಮಾಡಿ ಮನೆ ಪೂರ್ತಿ ಅಗರಬತ್ತಿ ಮತ್ತು ಧೂಪದಿಂದ ತುಂಬಿತ್ತು. ಅದರ ಘಮಘಮಿಸುವ ಸುವಾಸನೆ ಎಲ್ಲರನ್ನೂ ಸೆಳೆಯುತ್ತಿತ್ತು. ನಿಖಿಲ್ ಹಾಸ್ಪಿಟಲಿಂದ ಬಂದವನೇ, ಏನು ನಮ್ಮ ಅತ್ತಿಗೆಮ್ಮ ಫುಲ್ ಮನೆ ಘಮ ಘಮ ಅನ್ನಿಸ್ತಿದ್ದಾರಲ್ಲ, ಮನೆ ನಮ್ಮನ್ನು ಸೆಳೀತಾ ಇದೆ. ಒಂದು ಕಡೆ ಅಗರಬತ್ತಿಯ ಘಮ, ಇನ್ನೊಂದು ಕಡೆ ಹಾಂ ಹಾಂ ಡೈನಿಂಗ್ ಟೇಬಲ್. ನಾನಂತೂ ಇವತ್ತು ತಿಂಡಿ ಇಲ್ಲೇ ತಿಂದು ಆಮೇಲೆ ಹಾಸ್ಪಿಟಲ್ಗೆ ತಗೊಂಡೋಗ್ತೀನಿ. ಇಲ್ಲ ಅಂದರೆ ಹಾಗೆ ಏನಾದರೂ ತಗೊಂಡು ಹೋದೆ ಅಂದರೆ ಆ ಹರ್ಷ ನನಗೆ ಉಳಿಸೋದೇ ಇಲ್ಲ ಅನಿಸುತ್ತೆ ಈ ಊಟದ ಘಮವನ್ನು ನೋಡಿ ಅಂದು ಡೈನಿಂಗ್ ಟೇಬಲ್ ಮೇಲೆ ಕುಳಿತನು. ಗೌರಿ ಅಡುಗೆ ಮನೆಯಿಂದ ಆಚೆ ಬರುತ್ತಾ, ಏನಿದು ನಿಖಿಲಣ್ಣ, ನೀವು ನನ್ನ ಟೀಸ್ ಮಾಡೋಕೆ ಶುರು ಮಾಡಿದ್ರಾ ಎನ್ನುತ್ತಾ ತನ್ನ ಕೈಲಿದ್ದ ಊಟದ ಪಾತ್ರೆಯನ್ನು ಡೈನಿಂಗ್ ಟೇಬಲ್ ಮೇಲೆ ಇಟ್ಟಳು. ಅಯ್ಯೋ, ಇನ್ಮೇಲೆ ನಿಮ್ಮನ್ನು ಟೀಸ್ ಮಾಡೋದಾ? ಅಪ್ಪ, ನಮ್ಮ ಉರ್ಕೇಶ್ವರ ನನ್ನ ಕೊಂದಾಕ್ಬಿಡ್ತಾನೆ ಅಷ್ಟೇ ಎಂದನು. ಅಷ್ಟರಲ್ಲಿ ರೂಮಿಂದ ಆಚೆ ಬಂದ ಶ್ರೀಕಾಂತ್, ಏನೋ ಅದು ಎಂದನು. ನೋಡಿ ಅದಕ್ಕೆ ನಿಮ್ಮ ಗಂಡನ್ನ ನಿಮ್ಮ ಎದುರಿಗೆ ಹೆಂಗೆ ನಂಗೆ ಅವಾಜಾಗ್ತಾನೆ ಎಂದು ಗೌರಿಯನ್ನು ನೋಡಿದ. ಗೌರಿ ಶ್ರೀಕಾಂತ್ನನ್ನೇ ನೋಡಿದಳು. ನಿಖಿಲಣ್ಣ, ಈಗ ನೀವು ತಿಂಡಿ ತಿನ್ನಿ, ಆಮೇಲೆ ನಾನೂ ಬರ್ತೀನಿ ಅಜ್ಜಿಗೆ ತಿಂಡಿ ತಗೊಂಡು ಎಂದಳು. ಶ್ರೀಕಾಂತ್ ಗೌರಿಯನ್ನೇ ಒಮ್ಮೆ ನೋಡಿ ಗುರಾಯಿಸಿದಂತೆ ಮತ್ತೆ ನಿಖಿಲ್, ಏನು ಬೇಡ, ನೀನು ರೆಸ್ಟ್ ಮಾಡು, ನಾವಿಬ್ಬರೇ ಹೋಗಿ ಬರ್ತೀವಿ ಎಂದನು. ನಿಖಿಲ್, ಆಯಿತು ನವದಂಪತಿಗಳು ಹೋಗಿ ಬನ್ನಿ ಎಂದನು. ಶ್ರೀಕಾಂತ್ ಹಿಂದೆಯಿಂದ ಬಂದು ಅವನ ಕುತ್ತಿಗೆಯನ್ನು ಚಿವುಟಿದನು. ನಿಖಿಲ್ ತಕ್ಷಣ, ಅದ್ಕೆ ನೋಡಿ ನಿಮ್ಮ ಗಂಡನ್ನ ಎಂದು ತನ್ನ ಊಟದ ಪ್ಲೇಟ್ ಹಿಡಿದು ಗೌರಿಯ ಹಿಂದೆ ಓಡಿದನು. ರುಕ್ಮಿಣಿ ಶ್ರೀಕಾಂತ್ ರೂಮ್ಗೆ ಹೋಗಿ ರೂಮ್ ಕ್ಲೀನು ಮಾಡಬೇಕೆಂದು ಕ್ಲೀನ್ ಮಾಡುತ್ತಿದ್ದಳು. ಅವಳು ಹಾಸಿಗೆಯ ಬೆಡ್ಶೀಟ್ ಮೇಲೆ ಕಣ್ಣಾಡಿಸಿದಳು. ಅವಳಿಗೆ ಏನೋ ಸರಿಯಿಲ್ಲ ಎನಿಸಿತು. ಏನು ಇವರಿಬ್ಬರ ನಡುವೆ ಸಮಸ್ಯೆ ಇದೆಯಾ ಎಂದುಕೊಳ್ಳುವಷ್ಟರಲ್ಲಿ ಶ್ರೀಕಾಂತ್ ಹಿಂದೆಯಿಂದ ಬಂದು ರುಕ್ಮಿಣಿಯ ಮನಸ್ಸಿನ ಮಾತನ್ನು ಅರಿತವನಂತೆ, ರುಕ್ಮಿಣಿ ಅಕ್ಕ, ಗೌರಿ ಇನ್ನೂ ಚಿಕ್ಕವಳು ಮತ್ತು ಅವಳು ಇನ್ನೂ ಓದುತ್ತಿದ್ದಾಳೆ. ಇವಾಗ ಈ ಬೆಳವಣಿಗೆ ಅವಳ ಓದಿಗೆ ತೊಂದರೆಯಾಗುತ್ತದೆ. ಅದಕ್ಕಿಂತ ಅವಳ ಮನಸ್ಥಿತಿ ಇನ್ನೂ ಮಗುವಿನಂತೆ ಮತ್ತು ಅವಳಿಗೆ ಇದಕ್ಕೆ ಒಗ್ಗಿ ಹೋಗಲು ಸ್ವಲ್ಪ ಸಮಯ ಬೇಕು. ಹಠಾತ್ತಾಗಿ ಆದ ಮದುವೆ, ಆದರೆ ಪ್ರತಿಯೊಂದು ಹಠಾತ್ತಾಗಿ ಆಗಬಾರದು. ಮತ್ತೆ ಈ ವಿಚಾರವನ್ನು ದಯವಿಟ್ಟು ಅಜ್ಜಿಗೆ ಹೇಳಬೇಡಿ, ಅವರ ಮನಸ್ಸು ಸೂಕ್ಷ್ಮವಾಗಿದೆ ಎಂದನು. ರುಕ್ಮಿಣಿ, ಸರಿ ಶ್ರೀಕಾಂತಪ್ಪ, ನೀವು ಎಲ್ಲ ತಿಳಿದವರು, ನಿಮಗೆ ಸರಿ ಅನಿಸಿದ್ದು ಮಾಡಿ. ಆದರೆ ನಮ್ಮ ಗೌರಿ ತುಂಬ ಒಳ್ಳೆ ಹುಡುಗಿ, ಅವಳು ಚೆನ್ನಾಗಿದ್ದರೆ ಸಾಕು ಎಂದುಕೊಂಡು ರೂಮ್ ಕ್ಲೀನ್ ಮಾಡಿ ನಡೆದಳು. ಶ್ರೀಕಾಂತ್ ಅವಳನ್ನೇ ನೋಡುತ್ತಾ, ಗೌರಿ ಇಷ್ಟು ಬೇಗ ಎಲ್ಲರಿಗೂ ಇಷ್ಟವಾಗುತ್ತಾಳೆ ಎಂದೆಂದುಕೊಳ್ಳುವಷ್ಟರಲ್ಲಿ ಒಂದು ಸಿಂಪಲ್ ಪಿಂಕ್ ಸ್ಯಾರಿ ಉಟ್ಟು ಗೌರಿ ಅವನ ಮುಂದೆ ಬಂದು, ಸಾಹೇಬ್ರೆ ಹೋಗೋಣ್ವಾ, ಹಾಸ್ಪಿಟಲ್ಗೆ ಟೈಮ್ ಆಯಿತು ಎಂದಳು. ಶ್ರೀಕಾಂತ್ ಅವಳನ್ನು ಕೈ ಹಿಡಿದು ತನ್ನೆಡೆಗೆ ಎಳೆದುಕೊಂಡು ಕನ್ನಡಿ ಅವಳನ್ನು ಕರೆದು ತಂದು ಕನ್ನಡಿಯ ಮುಂದೆ ನಿಲ್ಲಿಸಿದ.
ಅವಳನ್ನು ಹಿಂದೆಯಿಂದ ಬಳಸಿ ಹಿಡಿದನು. ಅವಳ ಭುಜದ ಮೇಲೆ ತನ್ನ ತಲೆಯಿಟ್ಟು ಕನ್ನಡಿಯಲ್ಲಿ ಅವಳನ್ನೇ ನೋಡುತ್ತಾ, ಇವಾಗ ನಂದು ನಿಂದು ಮದುವೆಯಾಗಿದೆ ತಾನೆ? ಇವಾಗಲೂ ಏನಕ್ಕೆ ಮೊದಲಿನ ಥರ ಸಾಹೇಬ್ರೆ ಅನ್ನೋದು ಎಂದನು. ಗೌರಿ ಕನ್ನಡಿಯಲ್ಲಿ ಶ್ರೀಕಾಂತ್ ಮುಖ ನೋಡಿ ನಾಚಿ ನೀರಾದವಳಂತೆ, ನನಗೆ ಹಾಗೆ ಅನ್ನೋಕೆ ಬರೋದು, ಮದುವೆ ಆದರೂ ನೀವು ನನಗೆ ಸಾಹೇಬ್ರೆ ಎಂದಳು. ಶ್ರೀಕಾಂತ್ ಅವಳ ಕೆನ್ನೆಗೆ ಮುತ್ತಿಡುತ್ತಾ, ನೋ, ನನಗೆ ಹೆಂಡತಿ ಸಾಹೇಬ್ರೆ ಅನ್ನೋದು ಇಷ್ಟ ಆಗಲ್ಲ. ಸೊ ಇವತ್ತು ಏನಾದರೂ ಒಂದು ಡಿಸೈಡ್ ಆಗಬೇಕು ಎನ್ನುತ್ತಾ ಅವಳನ್ನು ತನ್ನೆಡೆಗೆ ತಿರುಗಿಸಿಕೊಂಡು ಅವಳ ಹಣೆಗೆ ಹಣೆಯಿಟ್ಟು, ಬೇರೆ ಏನಾದರೂ ಪ್ರೀತಿಯಿಂದ ಕರಿಬೇಕು ಆಯ್ತಾ ಎಂದನು. ನನ್ನ ಮುದ್ದು ಬಂಗಾರ ಅಲ್ವಾ ನೀನು ಎಂದು ಅವಳ ಹಣೆಗೆ ಮುತ್ತಿಟ್ಟನು. ಅವಳ ನಾಚಿಕೆ ಹಿಮದಂತೆ ಕರಗಿ ಹೋಯಿತು. ಮುಂದೆ ಏನಾಗಬಹುದು ನಿರೀಕ್ಷಿಸಿ. ಇಂತಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಪ್ರೇಮ ಕಥೆ ನಿಮ್ಮ ಜೊತೆ with ಕನ್ನಡತಿ. ಕತೆ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.